ಮಕ್ಕಳೆಂದ್ರಲು ಬೆಲೆ ಬೇಕಿಲ್ಲ ಹಂಗ ಎಂತೆಂಗ ഒരു ಬಿಸೆ ಚೆಲ್ಲೋ ಬದುಕು ಅದು ಕೇಕ್ ರೆಡಿ ಆಗಿ ಅಂತಿಲ್ಲ. ಅಪ್ಪ ಆ ഒരു ಸಿಚುವೇಶನ್ ಬಂದಂಗೆ ನಂಗ ಎಪ್ಪ ಮಕ್ಕಳೇ ಇಗ್ನೋರ್ ಹಾಕೋಕೆ ಸ್ಟಾರ್ಟ್ ಆಕ್ಯಮ್ಮ ಅಂಡಿಲ್ ಪಿನ್ನೆ ನಂಗರ ಮಕ್ಕ ಮೇಲೆ പിടിച്ചത് ಕೀಲ್ ಬಂದೋಂತಿ ಬಂಡೆ. അങ്ങനെ മനസ്സിലെಂದ್ರೆ ಬಂಡೆ ಗೊತ್ತುಂಡ, ನಂಡೆ ಉಮ್ಮ ನನ್ ಚೆಂಡದ ಅರ್ಥಮೇ ಹಾಕಿಲ್ಲ, ನಂಡೆ ಬಾಪ ನಾ ಚೆಂಡದ ಅರ್ಥಮೇ ಹಾಕಿಲ್ಲ. ಉಸ್ತಾದವರು ಬಿಸಿಯ ಚೆಂತ್ ಅದ್ರ ಅವತ್ತು ಚೆಂದಂಗ ಹಂಗ ಕೇಕಂಡೆ ಎಂದ್ರೆ ಅಪ್ಪ ನಂಗ ಮಕ್ಕ ಬಂದ ಸಾತಿಗೆ ಅಂಗಟ್ಟಿಗೆ ನಂಗ ಅವರು ಕೊಸಿ ಹಾಕೊಂತ ಹೆಂಗ್ ನಾನು ಪೊದುವೆ ಹಾಕರೆ ನಂಗೆ ಕೇಟಂಗೆ. ನಾನು ಎಡೆ ಎಡೆಗೆ ಡೈಲಿ ಹಾಕೋಗಲ್ಲ ಮಕ್ಕ ಬಂದಂಗೆ ಅಸ್ಸಲಾಮ್ ಅಲೈಕುಮ್, ಚಾಯ್ ಕುಡ್ಚಾರ? ಮಕ್ಕಗೋರು ಇದೊಡೆ ஒரு ಫ್ರೆಶ್ ಫೀಲ್ ಆಡೋದು. ಎಂತ ಚೆಂದಂಗೆ ಚಾಯ್ ಕುಡ್ಚಾರ ಉಸ್ತೆಂದು ಕೇಕಡಿ ನಂಗೆ ಚಾಯ್ ಕುಡ್ಚದು ಚೆಲ್ಲೋ ಬಂಡೆ ಅಂಗಡಿಗೆ ಅಲ್ಲಲ್ಲಿ. ಅಪ್ಪ ಮಕ್ಕ ಗೋರಿದೋಡ ಅಪ್ಪ ನಾಳೆ ಬರ್ಬತ್ತವ್ರು ಚಾಯ್ ಎಲ್ಲ ಕುಡ್ಚಿದ್ ರೆಡಿ ಐತೆ ಬಂಡಾರ ಮಕ್ಕ ಅಂದೆ ಜಂಡ ಮಕ್ಕ ಒಂದು ಫ್ರೆಶ್ ಆಗಿ ಬೇನೆ ಎಂದಿಗೆ ಚೆಲ್ಲ ಚೆಂದ ಅದೇ ಬಲೆ ಪೇರೆಂಟ್ಸ್ ಮಾರು ಮಕ್ಕಟ್ಟಿಗೆ ಹಾ ಬಂದಾರಲ್ಲಿ ಎಂದ್ರೆ ಚೆಂದ ದೋಸ್ತ ಸ್ಪೆಷಲ್ ಐತೆ ನಂಗಟ್ಟಿಗೆ ಚೆಲ್ಲೋ ಒಂದು ಕೇಟ್ ನೋಕೋರು ಮಕ್ಕ ಎಂತೆಗೊಂದು ಚೆಲ್ಲ ಅಂಟಿಕ್ಕಿಲ್ಲ. ಆ ಚೆಲ್ಲೊಂಬತ್ತು ಯಾಕಿಕ್ರೆ ಮಕ್ಕಕ್ಕೆ ನಂಗ ಊಟ ಚೆನ್ನದು ಜೆಂಡಾ ಮದು ಬ್ರೇಕ್ ಬತ್ತರೆ ಇಲ್ಲಿಗೆ ಅದು ಜೆಂಡಾ ಮದು ಬತ್ತರೆಪ್ಪ ನಂಗ ಪಿತ್ತನೆ ಕ್ಲಾಸಲ್ಲಿ ಕೇಕೋ ಅಪ್ಪ ಇದ್ದಿಕ್ರ ಮಕ್ಕಳ ತಲೆ ಬತ್ತರೆ ಓ ನಿಂಗೆ ಚೆಂತಿನ್ನಾರಲ್ಲಿ ನಕ್ಕೆ ಮರಂದಿರದು ಎಂದ ಅವತಾರ ಕೇಟಿದ್ದೇ ಇಲ್ಲ ಅದ್ರ ಗುರ್ಚಿತ್ತು ಕೇಟಂಗೆ ಅಲ್ಲಿ ಹೋಮ್ವರ್ಕ್ ತಂದ್ರ ಇಲ್ಲ, ಹೋಮ್ವರ್ಕ್ ತಂತಿಲ್ಲ, ಪಡಿಕೆ ಚಂದ್ರ ಇಲ್ಲ. ನಿಂಗೆ ಸಮತ್ತರೆ ಕಿತಾಬ್ ಎಡ್ತದ್ದು ವರ್ಕ ನೋಕೋರ ಅಂಗಟ್ಟಿಗೆ. ಅಪ್ಪ ಇಂದಿ ಕೊಡ್ತಾರ ಪಾಠ ಹುಡುಗ ಕಾಟು ನಂಗೆ ಚಲೋ ಹಂಗ ಕಾಟುವರು ಕಾಟಂಡಿಕ್ಯಾರ ನಂಗೆ ವರ್ಕ್ ಓದು ಎಂದ್ರೆ ಓದು ಪಾಟಿಡು ನಿಂದ ಆರಟಿಗೆ ಗೊತ್ತು ಓದು ಪಾಟಿತ್ತು ಎಂದ್ರೆ ಓದು ಪಾಟಿತ್ತು ಅಲ್ಲಿಗೆ ಎಂದ್ರೆ ಬಿಸೆ ಬ್ಯಾರೆನೇ ಚಂತ ಸ್ಪೆಷಲ್ ಎಂದ್ರೆ ಸ್ಟೋರಿ ಚಂತ ನಕ್ಕೆ ಚಲೋ ನಕ ನಿಂಗೆ ಚಲಪ ಕೇಟದೆ ತಿಕ್ಕು ಚೊಬ್ಬ ಬಗ್ಗೆ ಕೇಟ್ ತಿಕ್ಕೋರು ಬೇರೆ ಬೆಲೆ ಮಕ್ಕ ಚಂದ ತಿಕ್ಕುವಾರು ಆಯೆ ಗುಡ್ಡಲ್ಲ ಅದ್ರ ವರ್ಕ್ ನಿಂಗೆ ಹಂಗ ಟೈಮ್ ಬೆಚ್ಚ ಕೇಕೋ ಹಂಗ ವರ್ಕ್ ಚೆಲ್ಲಟ್ ನಿಂಗೆ ಕೇಟ ಬರ ಆಕಿಂಗ ಮೈ ಹಂಗ ಅದು ಜೆಂಡ ಮದೆಂದ್ರೋಡು ஒரு ರೀ ಸೈಕಲ್ ಆಯೊಂದಿಕ್ರದು ಆ ಪಡಿಚದು ಇಲ್ಲ. ಸ್ಕೂಲ್ ಹೆಂಗ ಹಂಗನಲ್ಲ ನಂಗ ಸಾಧಾರಣ ಚೆಂದಂಗಿ ಮಾರ್ನಿಂಗ್ ರೇ പിടിച്ചിട്ട് ಈವ್ನಿಂಗ್ ತೋಲ ಸ್ಕೂಲ್ಲೇ ಮಕ್ಕ ഇങ്ങനെ ಬೆಡ್ಚಿಲ್ ಒರ್ಕ ಪೋಯಂಗ ಮೈ ಒರ್ಕ ಪೋಯಂಗ ಮೈ ಡಾಯಕ್ಕೆ ಒಂದಿಕ್ರಾರು. ಅದು ಕഞ്ഞಿ ಬರ್ಬತ್ತು ಇತ್ತರ ಹೋಮ್ವರ್ಕ್ ಇಕ್ಕಿಡು ಕೂಡೆ ಮಕ್ಕ ಸಾಧಾರಣ ಚೆಲ್ಲಾರು ಎಂದ್ರೆ ಹೆಂಗೆ ನಾ ರಜಂದ ಹೆಂಗೆ ಕಿಟ್ಟಂಬತ್ತು ಮದ್ರಸತ್ತಿಗೆ ನಾನು ನಾನು ಪೊದುವೆ ಹೋಮ್ವರ್ಕ್ ಕೊಡ್ಕಿಲ್ಲ ಮಕ್ಕಳು ನಂಗೆಲ್ಲ ಕ್ಲಾಸಲ್ಲಿ ಕಾಪಿ ರೈಟಿಂಗ್ ಕೊಡ್ಕಿಲ್ಲ. ಕಾಪಿ ರೈಟಿಂಗ್ ಕ್ಲಾಸ್ ಅಂದ್ರೆ ಅಂದ್ರೆ ನಾನು ವರ್ಕ ಜನ್ಮಗ ಕೊಡ್ತೀನಿ ಕೊಡ್ತಪ್ಪ ಒಟ್ರಾಸಿ ಎಲ್ದು ಒಂದರದು. ಅಪ್ಪ ನಾ ಕೇಟೆ ನೀನು ಆರಟ್ಟಿಗೆ ತೆಚ್ಚಿದ್ಲ ಕಾಪಿ ಎಂದಿನ ನಾ ಒರ್ತೇನೆ ಎಂದಿ ಉಮ್ಮ ನೋಕಿತ್ಲಿ ಬಾಪ ನೋಕಿತ್ಲಿ ಇಲ್ಲ. ಅಪ್ಪ ನಾ ಚೆನ್ನೆ ಮಕ್ಕಂಟಿಗೆ ನಿಂಡಿಲ್ ಪಿನ್ನ ಆರು ಅವತ್ತು ಕಾಪಿ ಅಂತ ನಂಗೆ ಊಟ ಒಟ್ಟಿಗೆ ತೆಚ್ಚಲ್ದು ನಾನು ಕೂಡ್ರಲ್ಲಿ ಕಾಪಿ ಚೆನ್ನಂಗಿ ಅದ್ರ ಉಲ್ಲೆ ಪೋಲೆ ಎಲ್ದುಕೊಂಡೆ ಇತ್ತು ಐತಿಗಡು ಮಕ್ಕಳು ನಾನು ರೆಡ್ ಲೈನ್ ಇಟ್ಟು ಕೊಡ್ತಾರೆ ಚೊಮ್ಮೆ ಮಕ್ಕ. ಎಂದ ಚೆನ್ನಂಗೆ ನಾ ಟೂ ಡೇಸ್ ಗೊರ್ಕ ಕಾಪಿ ಕೊಡ್ತದ್ದು ಅಂಡರ್ಲೈನ್ ಇಟ್ಟು ಕೊಡ್ತಾ ಇದ್ದೆ. ಅಂಗಡಿ ಚೆಂದ ಇದ್ದೆ ಎಂದ್ರೆ ಇದು ಎಂದ್ರೆ ನಾನು ಅಂಡರ್ಲೈನ್ ಇಟ್ಟು ತಪ್ಪ ಇಡಿ ಅದು ನಿಂಗೆ ಸರಿ ನೋಕಿತ್ತು ನಾಳೆಗೆ ಎದ್ದು ಬಾ ಹಂಗನೆ ಓರೋರ್ತಾರೆ ಬಿಲ್ಚಿದ್ದು ಕೊಡ್ತು ಚಂದ ಇದ್ದೆ ನಾನು. ಪಕ್ಷ ಅದೆಂದು ಇಂಪ್ರೂವ್ಮೆಂಟ್ ಆವಂಡ ಆವದು ನಾ ಕಪ್ಪ ஒரு ಚೆರಿ ಥಿಂಕ್ ಐತೆ ಅಂದ್ರೆ ನಿಂಗೆ ಅಪ್ಪ ಅವತ್ರಂಗ ಯಾರು ನೋಕುಲ್ಲ ಅಂತ ಗ್ಯಾರಂಟಿ ಐತೆ ಆ ಅದರ ಬಗ್ಗೆ ಐತೆ ಚೊಮ್ಮೆ ಮಕ್ಕಳು ಎಲ್ದ್ರೆ ಚೆನ್ನ ಕರೆಕ್ಟ್ ಅಲ್ದ್ರ. ನಾ ಮುಂಜಾನೆ ಪಟ್ಟಿದ್ದೆ ನಾನು ವಾರದಲ್ಲಿ ಒರ್ಕೆಮೆ ಕಾಪಿ ಅಲ್ದು ವಾರದಲ್ಲಿ ಒರ್ಕೆ ஒரு ನಾள் ಫುಲ್ ಕಾಪಿ ಅಲ್ದಿರ ನಾನು. ಆ ಎಲ್ದು ಒರ್ಕೆಮೆ ಒರೇ ಲೈನ್ ಎಲ್ದ್ರೆ ಒರೇ ಲೈನ್ ಎಲ್ದು ಬಾಟಿ ಆ ಎಲ್ದು ಬಾಟಿ ನಿಂಗೆ ನೋಕೋ ನಾವೇನು ಒರ್ಕ ಕಟ್ತಿರತ್ತು ಎತ್ತರ ಕರೆಕ್ಟ್ ಎಲ್ದ್ರ ನೋಕೋ ನಿಂಗೆ ಕಾಪಿ ಒರ್ಕೆ ತೆಚ್ಚಿ ಅಲ್ಲ ಎಲ್ದು ಬಾಟಿ ಕರೆಕ್ಟ್ ಅದ್ರಲ್ಲೇ ಪೂಲ್ ಎಲ್ದ್ರ ನಾಚಂದ್ರೆ ஒரு ಅಕ್ಷರ ஒரு ಫತಹಿ ಕೀಲ ಲೈನ್ ಬರ್ತೀರಾ ಕೀಲಿ ಎಂಗನೆ ಮೇಲಿಟ್ಟಾರ ಅದೇ ಬಲೆ ಬರ್ನು ಹಂಗನ್ನೆಲ್ದು ಬಾಟಿ ಹಂಗನ್ನೆಲ್ದಿರ ಕರೆಕ್ಟ್ ಎಲ್ದಿರ ಎಲ್ಲ ಮಕ್ಕ. ಸೊ ಮೂರನೇ ಕ್ಲಾಸ್ ನಾಲ್ಕನೇ ಕ್ಲಾಸ್ ಜನರ ಕ್ಲಾಸ್ ಮಕ್ಕಳು ಎಲ್ದು ಬಾಟಿ ಆವಂಡಲ್ಲ ಮಕ್ಕ ಎಲ್ದಿರ ಹಂಗಲೆ ಆವರು ಅಂಡರ್ಸ್ಟ್ಯಾಂಡಿಂಗ್ ನಂಗಟ್ಟಿಗೆ ಬೇನು ಅದು ಯಾರ ಪೇರೆಂಟ್ಸ್ ಇಕ್ಕ ನಂಗಿಕ್ಕಿಲ್ಲ ಎಂದ ಚೆನ್ನ ಉಸ್ತಾ ಮಾರ್ಗ ಚೆನ್ನಂಗೆ ಇತ್ತರ ಮಕ್ಕಳೇ ನಾನು ನಂಡೆವರು ಎಕ್ಸ್ಪೀರಿಯನ್ಸ್ ಇತ್ತರ ಮಕ್ಕಳ ಕಿಟ್ಟ ನಕ್ಕಿದು ಫಸ್ಟ್ ಫಸ್ಟ್ ಟೈಮ್ ಇದು. ನಾನು ಇತ್ತರದೋ ಇಂದದ್ರು ಕನ್ಯಾ ವರ್ಷದಿಂದ ಆರು ಮಕ್ಕಿಂದ ಕ್ಲಾಸ್ ಇತ್ತು ನಂಗೆ. ಅಪ್ಪ ಇತ್ತರಿ ಮುಪ್ಪ ಮಕ್ಕಳ ಬರಬತ್ತು ನಂಕೂರ ಹೆವಿ ಅವಡು ஒரு ಗಂಟೆ ಎಲ್ಲ ಮಕ್ಕಳು ನೋಕೋಗಲ್ಲ. ನಾನಪ್ಪ ಚೊಮ್ಮ ಉಸ್ತಾ ಮಾರ್ಚಲ್ಲಿ ಕೇಟ್ ನೋಕೆ ಹಂಗ ಚಂದ ಅಷ್ಟ ಹಂಗನೆಲ್ಲ ನೋಕೋಗಲ್ಲ. ನಂಗ ಕೊರಿಯ ಕೊರಿಯ ಮಕ್ಕಳು ನೋಕಿತ್ತು ಇಂಡು ಕೊರಿಯ ಮಕ್ಕಳು ನೋಕಡಿ ನಾನೇ ಬಾಕಿ ಕೊರಿಯ ಮಕ್ಕಳು ಹಂಗನೇ ನೋಕೊಂಡು ಇಲ್ಲಂಗೆ ಕಾಲ ಕುರಾನೆ ನೋಕೆ ಹಿಂಗೆ ಸಿಲೆಬಸ್ ಹಿರಿಯೋ ಪಾಡ ತೀರೋನು. ಈ ಆರು ತಿಂಗಳ ಟೈಮಲ್ಲೂ ಶವ್ವಾಲ್ ಸ್ಟಾರ್ಟ್ ಆಯಂಗಿ ರಬಿಲ ಅವತ್ತು ಹಿರಿಯೋ ಪಾಡ ಪತ್ತು ಪಾಡ ಪತ್ತು ಪಾಡ ಹಿಂಗೆ ನಾಪ ಪಾಡ ತೀರೋನು. ಈ ನಾಪ ಪಾಡದಲ್ಲಿ ಪಾದಿ ರಜೆ ಫುಲ್ಲು ಪಾದಿ ಮಕ್ಕ ಬಂಡಿ ಮೇಲೆ ಲಾಸ್ಟ್ ಪಿಟ್ಟೆ ನಂಗಲೆ ಕ್ಲಾಸ್ಗೆ ಇಪ್ಪ ಬರೋ ಸ್ಟಾರ್ಟಿಂಗ್ ಇಪ್ಪಿಪ್ಪ ஒரு ஒரு ತಿಂಗಳಂದ ಇರ್ತದೆ ಬರೋಕು. ಅದು ನಾನು ಅಲ್ಲಿ ಫೋನ್ ಆಗಿದ್ದಲ್ಲ ಕೇಟದ್ದು ಮಕ್ಕ ಬಂಡ್ಲೆ ಅಪ್ಪ ಕೊರಿಯ ಪೇರೆಂಟ್ಸ್ ಉಸ್ತಾ ಮದ್ರಸ ಸ್ಟಾರ್ಟ್ ಐಡ ಅವತ್ತು ಒಂದು ಅವರು ಎಂದ್ರೆ ಆ ಕೇರಿ ನೀಲ ಅವರು ಬೇಡು ಚಂದದ್ದು ಎಂದ್ರೆ ಮುಂತಿಲ್ಲ. ಅಪ್ಪ ನಾ ಚಂದೇಂದ್ರ ಚಂದಂಗೆ ಹಂಗನೆ ಆ ಅವರು ಬಂದ ನಂಗೆ ಮಕ್ಕಟ್ಟಿಗೆ ಇನ್ನೆಗೆ ತಿಕ್ಕಿರ ನಂಗೆ ಯಾರ ಮಕ್ಕಳ ಅವರು ಪಡನತ್ತೆ ಗುರ್ಚಿತ್ತು ಯಾರಾಗ ನಂಗೆ ಆ ಒನ್ ಅವರ್ ನಂಗೆಂದು ಮಾಕೋಗಲ್ಲ ಚೊಮ್ಮೆ ಕಷ್ಟ ಉಡು ಸಿಲೆಬಸ್ ತೀರ್ಕಡೆಮ ಮಕ್ಕಳಿಗೆ ಚಂತು ಕೊಡ್ಕಡೆಮ ಅಂಟಲ್ಲ ನೋಕಿತ್ತು. ಪಿನ್ನೆಂದ್ರೆ ಚಂದಂಗೆ ஒரு ಬಿಸಿ ஒரு ಸ್ಟೋರಿ ನಿಂಗೆ ಚೆಲ್ಲ ஒரு ಆಳು ஒரு ಅವತ್ತುకు ಪೋಂಡು ஒரு ನಲ್ಲೊರು ಆಳು ನಾನಿಪ್ಪ ಚೆಲ್ಲಿಲ್ಲ ಆರುಂಟು ನಾನಿಟ್ಟ ಬೆರಿಕ എങ്ങനെ എനിക്ക് ಬೆರ್ಚಂಗೋ അങ്ങനെ ഒരാൾ പോയപ്പ ഒരു ബാപ്പ ചെല്ല് ನಿಂಗ ಉಂಡಲೆ ನಂಡೆ ಮೋಂಡಟ್ಟಿಗ ಚೊಮ್ಮೆ ಮೊಬೈಲ್ ಒತ್ತರ ನಿಂಗ ಅವನಟ್ಟಿಗೆ ಒಂದು ಮೊಬೈಲ್ ಒಂದು ಒತ್ತಂಡ ಚಲೋ ಅಮ್ಮ ಚೊಮ್ಮೆ ಮೊಬೈಲ್ ಯೂಸ್ ಹಾಕಂಡ ಚಲೋ ಅಮ್ಮ. അങ്ങനെ ಈಲು പോയിട്ട് ಅವನಟ್ಟಿಗೆ ಚೆಲ್ಲೋರ ಇದೆಲ್ಲ ಮೋನು ಚೊಮ್ಮೆ ಮೊಬೈಲ್ ಒತ್ತಂಡ ಅವ ನಲ್ಲಲ್ಲ ಚೊಮ್ಮೆ ಮೊಬೈಲ್ ಒತ್ತರು ಚೊಮ್ಮೆ ಮೊಬೈಲ್ ಒತ್ತುತ್ತೀರ ಐಕ ಅವನು ಚೆನ್ನೆ ಓರು ಪಲಕೆಂದ್ರೆ ಗೊತ್ತುಂಡ ನಿಂಗ ನೇಟಿವ್ಸ್ ಇನ್ಸಲ್ಟ್ ಆಗೋತೀರ, ನಿಂಗ ನಂಗಲೆ ತಮಾಷೆ ಆಗೋತೀರ. ಅಪ್ಪ ಈಗ ನಾ ಎಂದ್ರೆ ತಮಾಷೆಗೆ ஒரு பெரியவரால் ನೀನು ಚೆಲ್ಲಿ ಚೆಲ್ಲದು ತಮಾಷೆ ಹಾಕಿಡ ಅವ್ರು ಒಳ್ಳೆ ವಿಷಯ ಚೆಲ್ಲಲ್ಲಿ. ಅಪ್ಪ ಎಂದ್ರೆ ತಮಾಷೆ ಹಾಕಿ ಅವ ಬಂದ್ರೆ ಕ್ಲಾರಿಟಿ ಆಗಿ ಕೊಟ್ರೆ ಅಂದ್ರೆ ಗೊತ್ತುಂಡ, ನಾನು ಈ ಕಂಪ್ಯೂಟರ್ ಯುಗത്തിಲೇ ಜನಿಸಿದ ಬಂದವನು. ನಾ ಬರ್ಬತ್ತಿಗೆ ಕೂಡ ಕಂಪ್ಯೂಟರ್ ಉಂಟು, ನಾ ಬರ್ಬತ್ತಿಗೆ ಕೂಡ ಮೊಬೈಲ್ ಉಂಟು. ನಿಂಗೆ ಹಂಗನಲ್ಲ, ನಿಂಗೆ ಬಂದಲ್ಲಿ ಪಿನ್ನೆ ಮೊಬೈಲ್ ಕಂಪ್ಯೂಟರ್ ಬರ್ತಾವ, ನಿಂಗೆ ಅದರೊಟ್ಟಿಗೆ ಬಂದರೆ ಮಜಬೂರಲ್ಲಿ. ಅಲ್ಲಾಂటే ನಿಂಗೆ ಬರ್ಬತ್ತು ಮೊಬೈಲ್ ಇದೆರ್ತ ಬಂದ್ರಂತಲ್ಲ. ನಾ ಬರ್ಬತ್ತಿಗೆ ಫಸ್ಟಿಗೆ ಎಂದ್ರುಂಡು ಕಂಪ್ಯೂಟರ್ ಮೊಬೈಲ್ ಉಂಟು. ಆ ಲೋಕದ ಬಂದ ನಂಡಟ್ಟಿಗೆ ನಿಂಗೆ ಚೆಲ್ಲೋಗುತ್ತೀರಾ, ನಿಂಗೆ ಯೂಸ್ ಆಗುತ್ತೀರಾ, ಅಂಗನೆ ಓಕೆ. ನಿಂಗೆ ಯೂಸ್ ಹಾಕಂಟೆ ನಂಗಲ್ ಯೂಸ್ ಹಾಕಂಟೆ ಓಕೆ, ಹಂಗನಲ್ಲ. ನಿಂಗೆ ಯೂಸ್ ಹಾಕಿಡ ನಂಗ ಬಂದೇನೆ ಪೆತ್ತದ ಬರ್ಬತ್ತಿಗೆ ಅದರೊಟ್ಟಿಗೆ.